ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ತಯಾರಿ ಕುರಿತು ತುಮಕೂರಿನಲ್ಲಿ ಕಾರ್ಯಕರ್ತರ ಸಭೆ ಆಯೋಜಿಸಿದ್ದು, ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಭಾಗಿಯಾಗಿದ್ದರು. ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ತಯಾರಿ ಕುರಿತು ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಿರಿಯೂರಿನ ಜೆಡಿಎಸ್ ವಿಜೇತ ಮತ್ತು ಪರಾಜಿತ ಅಭ್ಯರ್ಥಿಗಳು ಒಳಗೊಂಡಂತೆ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ, ಬೇಸಿಗೆ ಆರಂಭವಾಗ್ತಾ ಇದ್ದು ರೈತರಿಗೆ ಸಮರ್ಪಕ ವಿದ್ಯುತ್ ಪೂರೈಸದೆ ರಾಜ್ಯ ಸರ್ಕಾರ ರೈತರ ವಿರೋಧಿಯಾಗಿದೆ. ಬೆಂಗಳೂರಿನಲ್ಲಿ ಅಭಿವೃದ್ಧಿ ಮಾಡಲು ಸಾಧ್ಯವಿಲ್ಲ ಎಂಬ ಡಿಕೆ ಶಿವಕುಮಾರ್ ಅವರ ಹೇಳಿಕೆ ಚರ್ಚೆಗೆ ಗ್ರಾಸವಾಗಿದೆ. ವೈಟ್ ಟ್ಯಾಪಿಂಗ್ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಗುತ್ತಿಗೆದಾರರ ಬಾಕಿ ಬಿಲ್ ಪಾವತಿಸದೆ ಸರ್ಕಾರ ವಿಳಂಬ ಮಾಡ್ತಾ ಇದ್ದು, ಕಾಂಗ್ರೆಸ್ ಸರ್ಕಾರದಲ್ಲಿ ಅಭಿವೃದ್ಧಿ ಎಂಬುದು ಸತ್ತು ಹೋಗಿದೆ. ಇನ್ನೇನು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ ಆದಷ್ಟು ಬೇಗ ಸಮೀಪಿಸಲಿದೆ. ಸರ್ಕಾರದ ಒಳಜಗಳದಿಂದಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ತಡವಾಗ್ತಾ ಇದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕಾರ್ಯಕರ್ತರ ಚುನಾವಣೆಯಾಗಿದ್ದು, ರಾಜ್ಯ, ಜಿಲ್ಲಾ, ತಾಲೂಕು ಮಟ್ಟದಲ್ಲೂ ಸಮನ್ವಯ ಸಮಿತಿ ರಚಿಸಲಾಗುವುದು. ಪರಸ್ಪರ ಹೊಂದಾಣಿಕೆಯಿಂದ ಚುನಾವಣೆ ಎದುರಿಸುತ್ತೇವೆ. ಪಕ್ಷದ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಷಯ ಅಪ್ರಸ್ತುತ. ಕುಮಾರಸ್ವಾಮಿ ಅವರೇ ರಾಜ್ಯಾಧ್ಯಕ್ಷರಾಗಿ ಚುನಾವಣೆ ಬರುವವರೆಗೂ ಮುಂದುವರಿಯಲಿದ್ದಾರೆ ಅಂತ ತಿಳಿಸಿದರು.
ಮಾಡಬೇಕಾಗ್ತದೆ. ಇವತ್ತು ಕೇವಲ ಇದು ಜೆ ಡಿ ಎಸ್ನ ಶಾಸಕರ ಪರಿಸ್ಥಿತಿ ಅಲ್ಲ, ಕೇವಲ ಬಿಜೆಪಿಯ ಶಾಸಕರ ಪರಿಸ್ಥಿತಿ ಅಲ್ಲ, ಇವತ್ತು ಕಾಂಗ್ರೆಸ್ನ ಶಾಸಕರ ಪರಿಸ್ಥಿತಿನೇ ಇವತ್ತು ಆ ಮಟ್ಟಕ್ಕೆ ಬಂದು ನಿಂತಿದೆ. ಇವತ್ತು ಗ್ಯಾರಂಟಿ ಯೋಜನೆಗಳು ಕನಿಷ್ಠ ಪಕ್ಷ ಐವತ್ತು ಸಾವಿರ ಕೋಟಿಯಷ್ಟು ಇವತ್ತು ಹಣವನ್ನು ಹೊಂದಿಸ್ಬೇಕಾಗಿದೆ. ಇವತ್ತು ಎಲ್ಲಿಂದ ಹೊಂದಿಸ್ತಾ ಇದ್ದೀರಿ ಹಣವನ್ನ? ಇವತ್ತು ಬೆಂಗಳೂರು ನಾನು ಬಿಟ್ಟೆ ವಿಚಾರ. ಬೆಂಗಳೂರಿನಲ್ಲಿ ಬಹುಶಃ ಇಡೀ ರಾಜ್ಯಕ್ಕೆ ಹೈಯೆಸ್ಟು ಟ್ಯಾಕ್ಸ್ ಕಲೆಕ್ಷನ್ ಆಗಿರ್ತಕ್ಕಂಥ ನಗರ ಬೆಂಗಳೂರು ನಗರ. ಆದರೆ ಬೆಂಗಳೂರು ಡೆವಲಪ್ಮೆಂಟ್ ಎಲ್ಲಿದೆ? ಅದೇ ನಾವು ಪಕ್ಕದ ರಾಜ್ಯ ಹೈದರಾಬಾದ್ ನೋಡಿ, ಇವತ್ತು ಎಲ್ಲರೂ ಕೂಡ ಇವತ್ತೇನು I T ಇರ್ಬೋದು ಅಥವಾ ಈಗ ಇತ್ತೀಚೆಗೆ ಬೆಳಕಿಗೆ ಬಂದಿರತಕ್ಕಂಥ ಹೊಸ ಟೆಕ್ನಾಲಜಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಏನು ಮಾತನಾಡ್ತೇವೆ, ಇವತ್ತು ಸಂಪೂರ್ಣ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಒಂದು ಡೇಟಾ ಒಂದು ಕಂಪ್ನಿನ ದೊಡ್ಡ ಮಟ್ಟದಲ್ಲಿ ಇವತ್ತು ಒಂದು ಟೆಕ್ ಪಾರ್ಕ್ ನಿರ್ಮಾಣ ಮಾಡ್ತಕ್ಕಂಥದಕ್ಕೆ ಇವತ್ತು ಹೈದರಾಬಾದ್ನವರು, ಅಲ್ಲಿನ ಸರ್ಕಾರಗಳು ಇವತ್ತು ಕೆ ಸಿ ಆರ್ ಕಾಲದಿಂದ ಇವತ್ತು ಕೆ ಟಿ ಆರ್ ಅವರು ಕೂಡ ಸಾಕಷ್ಟು ಬಾರಿ ನಿನ್ನೆ ದಿನ ಅದನ್ನ ಟ್ವೀಟ್ ಮಾಡಿದ್ದಾರೆ. ಇವತ್ತು ಹೈದರಾಬಾದ್ಗೆ ಬನ್ನಿ ನೀವೆಲ್ಲರೂ, ಹೈದರಾಬಾದಲ್ಲಿ ಎಲ್ಲ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇದೆ, ಎಲ್ಲ ರೀತಿ ನಾವು ಪೂರಕವಾದಂಥ ವಾತಾವರಣ ಹೈದರಾಬಾದಲ್ಲಿ ಕೊಟ್ಟಿದ್ದೀವಿ, ನೀವು ಯಾಕೆ ಬೆಂಗಳೂರಿನಲ್ಲಿದ್ದೀರಾ ಅಂತಕ್ಕಂಥ ಪ್ರಶ್ನೆಗಳು ಇವತ್ತು ಪಕ್ಕದ ರಾಜ್ಯಗಳು ಕೇಳ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ.
ಆಮೇಲೆ ಇವತ್ತು ಲಾ ಆ್ಯಂಡ್ ಆರ್ಡರ್ ಅಂತೂ ಬಹುಶಃ ಮೊನ್ನೆ ದಿನ ಮೈಸೂರಿನಲ್ಲಿ ಆದಂಥ ಒಂದು ಘಟನೆ ಬಹುಶಃ ಇಡೀ ನಾಗರಿಕ ಸಮುದಾಯ ತಲೆ ತಗ್ಗಿಸ್ತಕ್ಕಂಥ ಒಂದು ಘಟನೆ. ಒಂದು ಪೊಲೀಸ್ ಅಧಿಕಾರಿಯ ವಾಹನದ ಮೇಲೆ ಪೂರ್ವ ಸಿದ್ಧತೆಗಳು, ಪೂರ್ವ ತಯಾರಿ ಮಾಡ್ಕೊಂಡು ನೂರಾರು ಕಲ್ಲುಗಳನ್ನ ಮುಂಚಿತವಾಗಿ ರೆಡಿ ಮಾಡ್ಕೊಂಡು ಒಂದು ಪೊಲೀಸ್ ಅಧಿಕಾರಿಯ ವಾಹನದ ಮೇಲೆ ಕಲ್ಲೆಸೆತ ಮಾಡ್ತಾರೆ ಅಂತಕ್ಕಂಥದ್ದಾದ್ರೆ ಬಹುಶಃ ನಮ್ಮ ಸಮಾಜ ಇವತ್ತು ಎಲ್ಲಿಗೆ ಹೋಗಿ ನಿಲ್ತಾ ಇದೆ ಅಂತಕ್ಕಂಥದ್ದನ್ನ ಇವತ್ತು ಗೃಹ ಸಚಿವರು ಇದು.
ತುಮಕೂರು ನಗರದ ರಿಂಗ್ ರಸ್ತೆಯಲ್ಲಿರುವ ಪೋದರ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ವಿಜ್ಞಾನ ಹಾಗೂ ತಂತ್ರಜ್ಞಾನ ವಸ್ತು ಪ್ರದರ್ಶನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಲೆಯ ಪ್ರಾಂಶುಪಾಲರಾದ ಡಾಕ್ಟರ್ ಲವಾ, ವಿಜ್ಞಾನ ಮತ್ತು ತಂತ್ರಜ್ಞಾನದ ವಸ್ತು ಪ್ರದರ್ಶನ ವಿದ್ಯಾರ್ಥಿಗಳಲ್ಲಿ ಸುಪ್ತ ಪ್ರಜ್ಞೆಯನ್ನು ಹಾಗೂ ಪ್ರತಿಭೆಯನ್ನು ಹೊರಹಾಕುವಂತಹ ಪ್ರಯತ್ನವಾಗಿದೆ. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಕಲಿತಿರುವಂತಹ ಪ್ರತಿಭೆಗಳನ್ನು ಪ್ರದರ್ಶನಕ್ಕೆ ಇಡುವ ಮೂಲಕ ಇನ್ನಷ್ಟು ಪ್ರಬುದ್ಧರಾಗುವ ಅವಕಾಶವಿದೆ. ಅವರ ಈ ಕಲಿಕೆ ಮುಂದೆ ಅವರನ್ನು ಮತ್ತಷ್ಟು ವಿದ್ಯಾವಂತರನ್ನಾಗಿ, ಜ್ಞಾನವಂತರನ್ನಾಗಿ ಮಾಡಲು ಸಹಕಾರಿಯಾಗುತ್ತೆ. ಯಾವುದೇ ರೀತಿಯ ಭಯವಿಲ್ಲದೆ ಪ್ರಯೋಗ ಮತ್ತು ಪ್ರತಿಭೆಯ ಮೂಲಕ ಸಮಾಜಕ್ಕೆ ಉತ್ತಮ ಕೊಡುಗೆಗಳನ್ನು ನೀಡಲಿದ್ದಾರೆ ಅಂತ ಅಭಿಪ್ರಾಯಪಟ್ಟರು.
ಪೋದಾರ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ science, math, art and craft ಎಕ್ಸಿಬಿಷನನ್ನು inaugurate ಮಾಡಿದ್ದೀವಿ. ಇದು ಮಕ್ಕಳಲ್ಲಿ ಅಡಗಿರುವಂತಹ ಸುಪ್ತವಾದಂಥ ಪ್ರತಿಭೆಯನ್ನು ಹೊರಹೊಮ್ಮಿ ಅವರು ಮುಂದಿನ ದಿವಸದಲ್ಲಿ ದೇಶದ ಅತ್ಯಂತ ಪ್ರತಿಭಾನ್ವಿತ ಸೈಂಟಿಸ್ಟ್ ಆಗಿರ್ಬೋದು, ಆರ್ಟ್ ಆ್ಯಂಡ್ ಕ್ರಾಫ್ಟಲ್ಲಿ ಹೆಸರು ಮಾಡುವಂಥವ್ರಾಗಿರ್ಬೋದು, ಅಥವಾ ಮ್ಯಾಥ್ಸಲ್ಲಿ ಆಗುವಂಥ ಒಳ್ಳೆ ಹೆಸರು ಮಾಡೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್. ಇದರಲ್ಲಿ ಕ್ರಿಯೇಟಿವಿಟಿ ಡೆವಲಪ್ ಆಗುತ್ತೆ, then critical thinking, problem solving skills ಎಲ್ಲ ಡೆವಲಪ್ ಆಗುತ್ತೆ. ಮುಂದಿನ ದಿವಸಗಳಲ್ಲಿ ಈ ಸ್ಕಿಲ್ಗಳು ಮಕ್ಕಳಿಗೆ ಅತಿ ಮುಖ್ಯವಾಗಿ ಬೇಕಾಗಿರೋದ್ರಿಂದ ಈ ಎಂಟ್ರಿ ಲೆವೆಲಲ್ಲೇ ನಾವು ಅದನ್ನು ಮಕ್ಕಳಿಗೆ ಕಲಿಸ್ತಾ ಹೋದರೆ ಮುಂದೊಂದು ದಿವಸ ನಮ್ಮ ದೇಶಕ್ಕೆ ಇವರು ಒಂದು ಅತಿ ದೊಡ್ಡ ಕೊಡುಗೆ ಆಗ್ತಾರೆ. ಆದುದರಿಂದ ಎಲ್ಲ ಪೇರೆಂಟ್ಸು, ಸಮಾಜ ಮತ್ತು ಶಿಕ್ಷಕ ಮತ್ತು ಶಾಲೆ ಕಡೆಯಿಂದ ಎಲ್ಲರೂ ಸಪೋರ್ಟ್ ಮಾಡಿದಾಗ ಮುಂದಿನ ದಿನಗಳಲ್ಲಿ ಮಕ್ಕಳು ಪ್ರತಿಭಾನ್ವಿತರಾಗಿ ಬೆಳೀತಾರೆ ಮತ್ತು ದೇಶಕ್ಕೆ ಹೆಸರು ಹೆಸರನ್ನು ತರ್ತಾರೆ. ಹಾಗಾಗಿ ನಾನು ಪೋದಾರ್ ಅಂತಾರಾಷ್ಟ್ರೀಯ ಶಾಲೆಯ ಪ್ರಾಂಶುಪಾಲರಾಗಿ ಎಲ್ಲ ಪೋಷಕರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ, ಮಕ್ಕಳ ವಿಜ್ಞಾನದ ಕಲಿಕೆ, ಅದರ ಜೊತೆಗೆ ಮ್ಯಾಥ್, ಆರ್ಟ್ ಯಾವುದೇ ಸಬ್ಜೆಕ್ಟ್ ಇದ್ರೂ ಅವರ ಕಲಿಕೆಗೆ ಒತ್ತು ಕೊಟ್ಟು ಅವರಲ್ಲಿ ಅಡಗಿರುವಂತಹ ಸ್ಕಿಲ್ಲನ್ನು ಹೊರತಂದು ಅವರು ದೇಶದಲ್ಲಿ ಮುಖ್ಯವಾಗಿ ಮುಖ್ಯ ವಾಹಿನಿಗೆ ಬರುವಂತೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. Thank you very much.
Mahesh P U ಕಾಲೇಜಿನ ಶ್ರೀಮತಿ ನಂದನಾ ಮಾತನಾಡಿ, ವಿಜ್ಞಾನ ವಸ್ತು ಪ್ರದರ್ಶನ ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವನೆ ಹೆಚ್ಚಿಸುವಂತೆ ಮಾಡುತ್ತದೆ. ಈ ಮೂಲಕ ವಿದ್ಯಾರ್ಥಿಗಳಲ್ಲಿ ವಿಜ್ಞಾನ ಪ್ರಯೋಗಗಳು ಮಾಡುವ ಆಸಕ್ತಿ ಮೂಡುತ್ತದೆ ಅಂತ ತಿಳಿಸಿದರು.
I am today the judge of science exhibition. So exhibition ಎಷ್ಟು ಮುಖ್ಯ ಮಕ್ಕಳಿಗೆ ಅಂದರೆ, ಅಲ್ಲಿ it works on three E's. E ಅಂದರೆ, ಫಸ್ಟ್ನೇ ಇ ಅಂದರೆ ಎನ್ಕ್ವೈರಿ. ಮಕ್ಕಳಿಗೆ how, when, why, how, etcetera, those question should be arise. Second thing is to engage them.
and explore. So first thing is enquire, explore, engage. So exhibition, this should be created in the minds of the young students, and exhibition in school nurtures the future scientist.
ಕಾರ್ಯಕ್ರಮದಲ್ಲಿ ಪೋದರ್ ಇಂಟರ್ನ್ಯಾಷನಲ್ ಶಾಲೆಯ ಶಿಕ್ಷಕರು, ಅತಿಥಿಗಳು, ಶಾಲಾ ಮಕ್ಕಳು ಮತ್ತು ಪೋಷಕರು ಹಾಜರಿದ್ದರು. ತುಮಕೂರು ನಗರದಲ್ಲಿ ಕನ್ನಡ ನಾಮಫಲಕ ಹಾಕುವುದಕ್ಕೆ ಹಲವು ಬಾರಿ ಗಡುವು ನೀಡಿದ್ರು ವಿದೇಶಿ ಕಂಪನಿಗಳ ಶೋರೂಮ್ ಮಾಲೀಕರು ಮೀನಾಮೇಷ ಎಣಿಸುತ್ತಿದ್ದಾರೆ ಅಂತ ಅಖಿಲ ಕರ್ನಾಟಕ ಕಾರ್ಮಿಕ ಪ್ರಜಾವೇದಿಕೆ ರಾಜ್ಯಾಧ್ಯಕ್ಷ ಸತೀಶ್ ಆಕ್ರೋಶ ಹೊರಹಾಕಿದ್ದಾರೆ.
ತುಮಕೂರು ನಗರದಲ್ಲಿ ಕನ್ನಡ ನಾಮಫಲಕ ಹಾಕುವುದಕ್ಕೆ ಹಲವು ಬಾರಿ ಗಡುವು ನೀಡಿದ್ದರೂ ವಿದೇಶಿ ಕಂಪನಿಗಳ ಶೋರೂಂ ಮಾಲೀಕರು ಮೀನಾಮೇಷ ಎಣಿಸುತ್ತಿದ್ದಾರೆ ಎಂದು ಅಖಿಲ ಕರ್ನಾಟಕ ಕಾರ್ಮಿಕ ಪ್ರಜಾವೇದಿಕೆ ರಾಜ್ಯಾಧ್ಯಕ್ಷ ಮೀಸೆ ಸತೀಶ್ ಆಕ್ರೋಶ ಹೊರಹಾಕಿದ್ರು. ಈ ಸಂದರ್ಭದಲ್ಲಿ ಸತೀಶ್ ಮಾತನಾಡಿ, ಕನ್ನಡ ನಾಮಫಲಕ ಶೇಕಡಾ ಅರವತ್ತರಷ್ಟು ಕಡ್ಡಾಯವಾಗಿ ರಾಜ್ಯದಲ್ಲಿ ಬಳಸಬೇಕು ಎಂದು ರಾಜ್ಯ ಸರ್ಕಾರದ ಆದೇಶವಿದೆ. ಕನ್ನಡಪರ ಸಂಘಟನೆಗಳು ಹಲವು ಬಾರಿ ಅಂಗಡಿ ಮಾಲೀಕರಿಗೆ ನೋಟಿಸ್ ನೀಡಿದರೂ, ಸಮಯ ಗಡುವು ನೀಡಿದ್ದರೂ ಕೂಡ ಕಿಂಚಿತ್ತೂ ತಲೆ ಕೆಡಿಸಿಕೊಂಡಿಲ್ಲ. ಹಾಗಾಗಿ ಇನ್ನು ವಾರದ ಒಳಗೆ ಕನ್ನಡ ನಾಮಫಲಕಗಳನ್ನು ಹಾಕಬೇಕು, ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಕರೆ ನೀಡಿದ್ದಾರೆ.
ಗಡುವನ್ನ ನೀಡಿದ್ರಿ, ಆದ್ರೂ ಕೂಡ ನಿಮ್ಮ ಮಾತಿಗೆ ಕಿಮ್ಮತ್ ಕೊಡ್ತಾ ಇಲ್ಲ. ಏನಿರ್ಬೋದು ಅಥವಾ ಮೀನಾಮೇಷ ಎಣಿಸ್ತಾ ಇದ್ದಾರಾ ಅಂತ ಹೇಳಿ.
ಇಲ್ಲ, ನಾವು ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ ನಮಗೂ. ನಾವು ಮೊನ್ನೆ ಮೈಸೂರು ಭಾಗದಲ್ಲೂ ನಾವು ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ಅಲ್ಲೂ ಕೂಡ ನಾವು ಕನ್ನಡ ನಾಮಫಲಕಗಳನ್ನ ಕಡ್ಡಾಯಗೊಳಿಸಿ ಅಂತೇಳಿ ಅಲ್ಲೂ ಕೂಡ ಹೋರಾಟ ಮಾಡಿ ಡಿ ಸಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಅದಕ್ಕಿಂತ ಮುಂಚೆ ನಮ್ಮ ತುಮಕೂರಿನಲ್ಲಿ ನಮ್ಮ ಧನ್ಯಕುಮಾರ್ ಅಣ್ಣವರು ಮತ್ತು ಎಲ್ಲ ನನ್ನ ಕನ್ನಡಪರ ವಿವಿಧ ಅಧ್ಯಕ್ಷರು, ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರಿ ತುಮಕೂರಿನಲ್ಲೂ ಕೂಡ ನಮ್ಮ ಡಿ ಸಿ ಅವರಿಗೆ ಕೂಡ ಮನವಿ ಕೊಟ್ಟಿದ್ದೀವಿ. ಯಾಕೋ ಇವರು ನಮ್ಮ ತುಮಕೂರಿನಲ್ಲಿ ಮಾ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ತ್ರಿವದಿ ದಾಸೋಹಿಗಳು ಮತ್ತು ಇಂಥ ನಾಡಿನಲ್ಲೇನ ಕನ್ನಡ ನಾಮಫಲಕಗಳನ್ನ ಕಡ್ಡಾಯಗೊಳಿಸ್ತಾ ಇಲ್ಲ, ರಾಜ್ಯ ಸರ್ಕಾರಕ್ಕೂ ಇವರು ಬೆಲೆ ಕೊಡ್ತಾ ಇಲ್ಲ. ಮತ್ತು ನಮ್ಮ ನಗರ ಪಾಲಿಕೆ ಆಯುಕ್ತರವರಿಗೆಲ್ಲ ನೋಟಿಸ್ ಕಳಿಸಿದಾರಲ್ವೋ, ನಮ್ಗೆ ಅದಿನ್ನೂ ಮಾಹಿತಿ ಬಂದಿಲ್ಲ. ಇವರು ಅಧಿಕಾರಿಗಳೆಲ್ಲ ಏನು ಎ ಸಿ ರೂಮಲ್ಲಿ ಕೈ ಕೊಟ್ಕೊಂಡು ಕೆಲಸ ಮಾಡ್ತಾರೋ ಇಲ್ಲ ಸರ್ಕಾರ ಸಂಬಳ ತಗೊಂಡು ಆರಾಮಾಗಿ ಅದೇನೋ ಹಳ್ಳಿ ಕಡೆಗೆ ಹೇಳಾರಲ್ಲ, ಗಂಟೆ ಬಡ್ಡಿ ಸಂಬಳ ತಗೋನೋ ಲೆಕ್ಕಾಚಾರಕ್ಕೆ ಅಧಿಕಾರಿಗಳು ಕೆಲಸ ಮಾಡ್ತಾರೋ ಅದು ಗೊತ್ತಿಲ್ಲ. ಅಥವಾ ಇವರು ನಮ್ಮ ಅಧಿಕಾರಿಗಳು ನಮ್ಮ ಕರ್ನಾಟಕ ರಾಜ್ಯದವರ ಅಥವಾ ಹೊರ ರಾಜ್ಯದವರ ಅದು ಗೊತ್ತಾಗ್ತಾ ಇಲ್ಲ ನನಗೆ. ಯಾಕೆಂದ್ರೆ ನಮ್ಮ ಕರ್ನಾಟಕ ರಾಜ್ಯದವರು ಕನ್ನಡಾಭಿಮಾನಿಗಳು ಇದ್ದಿದ್ರೆ ಗ್ಯಾರಂಟಿ ಇಷ್ಟೊತ್ತಿಗೆಲ್ಲ ತೆರವುಗೊಳಿಸಿ ಅಂತೇಳಿ ಇದು ಮಾಡಿರೋರು. ಜೊತೆಗೆ ಇವ್ರಿಗೇನು ಅಂಗಡಿ ಮುಂಗಟ್ಟುಗಳಿಗೆ ಪರವಾನಗಿ ಕೊಟ್ಟಿದ್ದಾರೆ, ಅದರ ಲೈಸೆನ್ಸ್ ಹಿಂದೆಗಡೆಗೇ ಅದು ಇದಾಗಿರುತ್ತೆ, ಅದನ್ನು ಕೂಡ ನೀವು ರದ್ದು ಮಾಡೋಂಥ ಕೆಲಸ ಮಾಡ್ಬೋದು. ಅವಾಗ ತಾಯವಾಗಿ ಅವರು ಅಂಗಡಿ ನಾಮಫಲಕಗಳನ್ನ ಕನ್ನಡದಲ್ಲಿ ಹಾಕೋಕ್ಕೆ ಅವರು ಮುಂದೆ ಬರ್ತಾರೆ ಅಂತ ನಮ್ಮ ಅನಿಸಿಕೆ. ಇದೇನಾದರೂ ಇನ್ನು ಇನ್ನೊಂದು ವಾರದೊಳಗಾಗಿ ಕನ್ನಡ ನಾಮಫಲಕಗಳನ್ನು ಕಡ್ಡಾಯಗೊಳಿಸಿ ಅಂತೇಳಿ ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರಾಗಿರ್ಬೋದು, ನಮ್ಮ ಡಿ ಸಿ ಮೇ ಜಿಲ್ಲಾಧಿಕಾರಿ ಅವರಾಗಿರ್ಬೋದು, ಇವರೆಲ್ಲ ಇವರಿಗೆಲ್ಲ ನೋಟಿಸ್ ಕೊಡದಲೇ ಇದ್ದರೆ ಮುಂದಿನ ವಾರದಲ್ಲಿ ತುಮಕೂರು ನಗರನ ಬಂದ್ ಮಾಡೋಂಥ ಕೆಲಸ ಮಾಡಬೇಕು ಅಂತ ಈಗಾಗಲೇ ಮೀಟಿಂಗ್ಗಳು ನಡೀತಾ ಇದ್ದಾವೆ. ಕನ್ನಡಪರ ಸಂಘಟನೆಗಳು ನಾಳೆ ನಡೀತು ಕೂಡ ಮೀಟಿಂಗ್ ಇದೆ. ಅವರೇನೋ ಎಚ್ಚೆತ್ತಂದಲೇ ಹೋದರೆ ಖಂಡಿತವಾಗಿ ತುಮಕೂರು ಬಂದ್ ಮಾಡೋಂಥ ಕೆಲಸನ ಸುಮಾರು ಐದು ಸಾವಿರ ಜನ ಸೇರಿಸಿ ಮಾಡಬೇಕು ಅಂತ ಹೇಳಿ ಅಖಿಲ ಕರ್ನಾಟಕ ಕಾರ್ಮಿಕ ಪ್ರಜಾವೇದಿಕೆ ರಾಜ್ಯಾಧ್ಯಕ್ಷರು ನಾವುಗಳು ಎಲ್ಲ ಸೇರಿ ಕೈಗೊಳ್ತಾ ತೀರ್ಮಾನ ಕೈಗೊಳ್ತಾ ಇದ್ದೀವಿ.
ಕನ್ನಡ ಮತ್ತು ಸಂಸ್ಕೃತಿ ವೇದಿಕೆ ಅಧ್ಯಕ್ಷ ಕನ್ನಡ ಪ್ರಕಾಶ್ ಮಾತನಾಡಿ, ಈಗಾಗಲೇ ಪಾಲಿಕೆ ಆಯುಕ್ತರಿಗೆ, ಡಿಸಿ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ. ಕೇವಲ ದಂಡ ವಿಧಿಸುತ್ತಿದ್ದೇವೆ ಎಂದು ಕುರುಡು ನೆಪ ಹೇಳುತ್ತಿದ್ದಾರೆ ಹೊರತು ಕನ್ನಡ ನಾಮಫಲಕ ಹಾಕಿಸುವಂತಹ ಕೆಲಸ ಆಗಿಲ್ಲ. ಹಾಗಾಗಿ ವಾರದ ಒಳಗೆ ನಗರದಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಕಡ್ಡಾಯ ನಾಮಫಲಕ ಬಳಸಬೇಕು ಎಂದು.
ಹೌದಾ? ಕನ್ನಡ ಮತ್ತು ಸಂಸ್ಕೃತಿ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಕನ್ನಡ ಪ್ರಕಾಶ್ ಆದ ನಾನು ಏನು ಕರ್ನಾಟಕದಲ್ಲಿ ಸಿ ಎಮ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನು ಒಂದು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಒಂದು ಕನ್ನಡ ನಾಮಪತ್ರವನ್ನು ಒಂದು ಅರವತ್ತು ನಲವತ್ತು ಬದಲಾವಣೆಗೆ ಒಂದು ಆದೇಶ ಮಾಡಿದರು. ಅದನ್ನು ನಮ್ಮ ತುಮಕೂರಲ್ಲಿ ನಾ ಜಿಲ್ಲಾಧಿಕಾರಿ ಆಗಿರ್ಬೋದು, ನಗರ ಪಾಲಿಕೆ ಆದಂಥ ಕಮಿಷನರ್ ಆಗಿರ್ಬೋದು, ಬರೀ ಅವರು ಒಂದು ಪ್ರೆಸ್ ಮೀಟಿಂಗಲ್ಲಿ ಹೇಳ್ತಾರೆ ನಾವು ನೋಟಿಸ್ ಕೊಟ್ಟಿದ್ದೀವಿ, ಅವರೆಲ್ಲ ಎಚ್ಚರಿಕೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಇನ್ನೂವರೆಗೂ ಅವ್ರು ನೋಟಿಸ್ ಕೊಟ್ಟಿರೋದು ನೋಡಿಲ್ಲ, ಎಚ್ಚರಿಕೆ ಕೊಟ್ಟಿರೋದು ನೋಡಿಲ್ಲ, ಯಾರೂ ಅದನ್ನು ಬದಲಾವಣೆ ಮಾಡ್ಕೊತಾ ಇಲ್ಲ. ಇನ್ನೂ ಹೆಚ್ಚಾಗಿ ಮಾಡಿದೆ ನೋಡಿ. ಮೊನ್ನೆ ಯೂನಿಯನ್ ಸಿಟಿ ಕಾಲೇಜ್ ಮುಂದಗಡೆ ಒಂದು ಯಾವುದೋ ಒಂದು ಬಟ್ಟೆ ಅಂಗಡಿ ಓಪನ್ ಮಾಡಿದ್ದಾರೆ. ತೊಂಬತ್ತು ಭಾಗ ಇಂಗ್ಲೀಷಲ್ಲಿದೆ, ಹತ್ತು ಭಾಗ ಮಾತ್ರ ಕನ್ನಡ ಇದೆ. ಆ ಥರದಲ್ಲಿ ಇನ್ನೂ ಇಂಗ್ಲೀಷ್ ಹೆಚ್ಚಿಗೆ ಮಾಡ್ಕೊತಾ ಇದ್ದಾರೆ ಹೊರತು ಕನ್ನಡ ಕಡಿಮೆ ಮಾಡ್ತಾ ಇಲ್ಲ. ಕಡಿಮೆನೇ ಮಾಡ್ತಾ ಇದ್ದಾರೆ ಹೊರತು ಇಂಗ್ಲೀಷ್ ಜಾಸ್ತಿ ಅಮ್ಮ ಅದಾಗ ಇದೆಲ್ಲ ಮಾಡ್ತಾ ಇದ್ದಾರೆ. ಈಗ ಮಸೀದಿ ಎದುರುಗಡೆ, ಟೌನ್ ಸರ್ಕಲ್ ಮಸೀದಿ ಎದುರುಗಡೆ ಒಬ್ಬರು ಎಲ್ಲ ಬ್ಯಾನರ್ಗಳು ಹಾಕಿದ್ದಾರೆ. ಅದರಲ್ಲಿ ಇಂಗ್ಲೀಷ್ ಬಿಟ್ಟರೆ ಕನ್ನಡ ಒಂದೂ ಇಲ್ಲ. ಮಸೀದಿ ಒಳಗೆ ಮಾಡ್ತಾ ಇದ್ದಾರೆ, ಮಸೀದಿ ಕೆಳಗಡೆನೂ ಮಾಡ್ತಾ ಇದ್ದಾರೆ. ಏನಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಆಮೇಲೆ ಕೆಲವು ಗುಬ್ಬಿಗೇಟು, ರಿಂಗ್ ರೋಡಲ್ಲಿ ಕೆಲವು ಎಲ್ಲ ಇಂಗ್ಲೀಷಲ್ಲವೇ ಉರ್ದುಲ್ಲವೇ. ಅದರಲ್ಲಿ ಕೆಲವು ಕೋಡ್ ನಂಬರ್ ಮಡಿಕೊಂಡಿರ್ತಾರೆ. ಏನಂದರೆ ಅದು plus one, plus two, three, four ಅಂತ ಏನೋ ಮಡಿಕೊಂಡಿದ್ದಾರೆ. ಅವರ ಒಂದು ಸಿಂಪಲ್ ನಂಬರ್ ಅವ್ರಿಗೆ ಕೋಡನ್ನು ಕಾಣುತ್ತೆ ಅದು. ಅದನ್ನು ಕೇಳೋಕೆ ಹೋದಾಗ ಅಧಿಕಾರಿಗಳು ಒಬ್ಬರೂ ಅವ್ರು ಕೇಳೋಕೆ ಹೋಗ್ತಾ ಇಲ್ಲ. ಸಾಕಷ್ಟು ಜನಕ್ಕೆ ಅಲ್ಲಿ ಏನೋ ಒಂದು ವ್ಯವಸ್ಥಿತವಾಗಿ ನಡೀತಾ ಐತೆ ಅನ್ನೋದೊಂದು ಕನ್ನಡದ ಸಂಘಟನೆ ಪರವಾಗಿ ಎಲ್ಲರೂ ಸಾಕಷ್ಟು ಜನ ಅದು ಅಬ್ಸರ್ವ್ ಮಾಡಿದ್ದಾರೆ.
ಹಾಗಾಗಿ ವಾರದ ಒಳಗೆ ನಗರದಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಕಡ್ಡಾಯ ನಾಮಫಲಕ ಬಳಸಬೇಕು ಎಂದು ಆಗ್ರಹಿಸಿದರು. ಇನ್ನು ಈ ವೇಳೆ ಅಖಿಲ ಕರ್ನಾಟಕ ಕಾರ್ಮಿಕ ಪ್ರಜಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ರಾಜು ಮೋಹನ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಕೆಗ್ಗೆರೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವರಾಜು ಉಪಸ್ಥಿತರಿದ್ದರು.
ವರ್ಷಕ್ಕೊಮ್ಮೆ ಮಾತ್ರವೇ ಭಕ್ತರಿಗೆ ದರ್ಶನ ನೀಡುವ ಇತಿಹಾಸ ಪ್ರಸಿದ್ಧ ದೊಡ್ಡ ಎಣ್ಣೆಗೆರೆ ಶ್ರೀ ಚೌರಿಗ ಲಕ್ಕಮ್ಮ ದೇವಿ ದೇವಸ್ಥಾನ ಶುಕ್ರವಾರ ಬಾಗಿಲು ತೆರೆದಿದ್ದು, ಮಳಲಿ ಒಂದೊತ್ತಿನ ಕ್ವಾರಿಗ ಭಕ್ತರಿಂದ ಮೂರು ದಿನಗಳ ಕಾಲ ವಿಶೇಷ ಪೂಜೆ ನಡೆಯಲಿದೆ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ದೊಡ್ಡ ಎಣ್ಣೆಗೆರೆಯಲ್ಲಿ ನೆಲೆಸಿರುವ ಶ್ರೀ ಚೌರಿಗೆ ಲಕ್ಕಮ್ಮ ದೇವಿ ದೇವಸ್ಥಾನ ಇಂದಿನಿಂದ ಮೂರು ದಿನಗಳ ಕಾಲ ಬಾಗಿಲು ತೆರೆದಿದ್ದು, ಭಕ್ತರಿಗೆ ದರ್ಶನದ ಭಾಗ್ಯ ಸಿಗಲಿದೆ. ಹೊಸದುರ್ಗ ತಾಲೂಕಿನ ಮಳಲಿಯ ಒಂದೊತ್ತಿನ ಕ್ವಾರಿಗ ಭಕ್ತರಿಂದ ಶುಕ್ರವಾರ ತಾಯಿಗೆ ಹೊಳೆ ಪೂಜೆ ನೆರವೇರಿತು. ಪೂಜೆ ವೇಳೆ ಮಳಲಿ ಭಕ್ತರು ಕ್ವಾರಿಗ ಎಂದು ದೇವಿಯನ್ನ ಕೂಗುವುದು ವಿಶೇಷವಾಗಿತ್ತು. ಹೊಳೆ ಪೂಜೆ ಮಾಡಿ ಮೆರವಣಿಗೆ ಮೂಲಕ ದೇವಿಯನ್ನ ದೇವಸ್ಥಾನಕ್ಕೆ ಕರೆತರಲಾಯಿತು. ಈ ಸಂದರ್ಭದಲ್ಲಿ ದೇವಿಯ ದೇವಸ್ಥಾನಕ್ಕೆ ಭಕ್ತರೇ ಹಣ ಹೊಂದಿಸಿ ದೊಡ್ಡ ಎಣ್ಣೆಗೆರೆ ಸರ್ಕಲ್ನಲ್ಲಿ ಮಹಾದ್ವಾರವನ್ನು ನಿರ್ಮಿಸಿದ್ದು ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಶಾಂತ್ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಿ ಉದ್ಘಾಟನೆ ನೆರವೇರಿಸಿದರು.
ಈ ಸಂದರ್ಭದಲ್ಲಿ ಜಯಣ್ಣ, ಚಂದ್ರಶೇಖರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕು ದೊಡ್ಡ ಎಣ್ಣೆಗೆರೆ ಸರ್ಕಲ್ನಲ್ಲಿ ದೊಡ್ಡ ಎಣ್ಣೆಗೆರೆಯಲ್ಲಿ ವಾಸವಾಗಿರುವಂತಹ ಆ ದೊಡ್ಡ ಎಣ್ಣೆಗೆರೆಯಲ್ಲಿ ನೆಲೆಸಿರುವಂತಹ ಶ್ರೀ ಕರಿಯ ಶ್ರೀ ಚೌರಿಗೆ ಲಕ್ಕಮ್ಮ ದೇವಿ ಮತ್ತು ಶ್ರೀ ಕರಿಯಮ್ಮ ದೇವಿ ಈ ಒಂದು ದೇವಸ್ಥಾನದ ವಿಚಾರದಲ್ಲಿ ಇವತ್ತು ಸಮಸ್ತ ಭಕ್ತಾದಿಗಳೆಲ್ಲರೂ ಕೂಡ ಎಲ್ಲ ಸಮಾಜದವರು ಸಹ ಕೂಡ ಸೇರಿ ಇವತ್ತು ದೊಡ್ಡಣ್ಣಗೆರೆ ಸರ್ಕಲ್ನಲ್ಲಿ ಶ್ರೀ ಕರಿಯ ಚೌಡಿಗೆ ಲಕ್ಕಮ್ಮ ದೇವಿ ಮತ್ತು ಶ್ರೀ ಕರಿಯಮ್ಮ ದೇವಿ ಅನ್ನೋ ಒಂದು ಮಹಾದ್ವಾರವನ್ನು ಸಹಸ್ರಾರು ಜನರ ಸಮ್ಮುಖದಲ್ಲಿ ಇವತ್ತು ಲೋಕಾರ್ಪಣೆ ಆಗಿದೆ. ಇವತ್ತು ಚೌರಿಗೆ ಲಕ್ಕಮ್ಮನ ಬಗ್ಗೆ ಒಂದು ದೊಡ್ಡ ಇತಿಹಾಸನಿದೆ. ಏಕೆಂದರೆ ಹೊಸದುರ್ಗ ತಾಲೂಕು ಮಳಲಿ ಗ್ರಾಮದಿಂದ ಬಂದು ಇದು ದೊಡ್ಡಣ್ಣಗೆರೆ ಗ್ರಾಮದಲ್ಲಿ ಸುಮಾರು ವರ್ಷಗಳ ಹಿಂದೆ ನೆಲೆಸಿ ಇಡೀ ರಾಜ್ಯದಲ್ಲಿ ಭಕ್ತಾದಿಗಳನ್ನು ಹೊಂದಿದೆ. ಇಡೀ ಬ ರಾಜ್ಯದ ಭಕ್ತಾದಿಗಳು ಕೂಡ ಇವತ್ತು ಏನು ಪ್ರತಿ ವರ್ಷ ನಡೆಯುವಂಥ ಚೌರಿಗೆ ಲಕ್ಕಮ್ಮನ ಹೊಳೆ ಪೂಜೆಯಲ್ಲಿ ಅದು ಇವತ್ತು ವಿಶೇಷವಾಗಿ ಇವತ್ತು ಕೂಡ ಹೊಳೆ ಪೂಜೆ ನಡೀತಾ ಇದೆ. ಸಹಸ್ರಾರು ಭಕ್ತರು ಕೂಡ ಇವತ್ತು ಈ ಒಂದು ಹೊಳೆ ಪೂಜೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಪ್ರತಿ ವರ್ಷ ಈ ದೇವರದ ಒಂದು ಕಾರ್ಯ ಅಂತಂದರೆ ಪ್ರತಿ ವರ್ಷ ಒಂದು ವರ್ಷದಲ್ಲಿ ಒಂದು ದಿನ ಮಾತ್ರ ಈ ದೇವಿಯ ಬಾಗಿಲನ್ನು ತೆಗೆಯುತ್ತೆ. ಸಹಸ್ರಾರು ಜನರು ಈ ಬ ಒಂದು ದೇವಸ್ಥಾನದ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಈ ದೇವತೆಗೆ ಒಂದು ಶ್ರೇಷ್ಠ ಅಂತಂದರೆ ತೆಂಗಿನಕಾಯಿ. ಲಕ್ಷಾಂತರ ಜನ, ಸಾವಿರಾರು ಜನ ಇವತ್ತು ತೆಂಗಿನಕಾಯಿ ಹೊಡೆಯೋದ್ರ ಮುಖಾಂತರ ಇವತ್ತು ಹೊಳೆ ಪೂಜೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಅಂದ್ರೆ ಹೊಳೆ ಪೂಜೆ ಅಂದ್ರೆ ಯಾವ ಥರ?
ಅಂದರೆ ಏನು ಮೂಲ ಸ್ವಾಮಿ ದೇ ದೇವತೆ ನೆಲೆಸಿರುವಂಥ ಸ್ಥಾನದಿಂದ ನಮ್ಮ ಏನು ದೊಡ್ಡಣ್ಣಗೆರೆ ಕೆರೆಯಲ್ಲಿ ಒಂದು ಗಂಗೆ ಪೂಜೆ ಮಾಡೋದ್ರ ಮುಖಾಂತರ ಆ ತೆಂಗಿನಕಾಯಿಯನ್ನು ಒಡೆಯೋದ್ರ ಮುಖಾಂತರ ಆ ಒಂದು ಏನು ಹೊಳೆ ಪೂಜೆಯಲ್ಲಿ ಸ ಆ ಒಂದು ಭವ್ಯ ಮೆರವಣಿಗೆಯಲ್ಲಿ ತಾಯಿಯ ದರ್ಶ ತಾಯಿ ದೇವಸ್ಥಾನಕ್ಕೆ.
ಅದೇ ದೇವ್ರ ಮಹಿಮೆ ಬಗ್ಗೆ ಎಲ್ಲ ಹೇಳಿ.
ಚಿಕ್ಕನಾಯಕನಹಳ್ಳಿ ತಾಲೂಕು ಅಂದನಕೆರೆ ಹೋಬಳಿ ದೊಡ್ಡಣಗೆರೆ ಗ್ರಾಮದ ನೆಲೆಸಿರುವಂಥ ಶಕ್ತಿ ದೇವತೆಯಾದಂಥ ಚೌರಿಗೆ ಲಕ್ಕಮ್ಮ ಹಿಂದೆ ಈ ಗ್ರಾಮಕ್ಕೆ ಕುರಿಗಾಹಿಗಳಾಗಿ ಬಂದಂಥ ಮಳಲಿಯ ಹಾಲುಮತಸ್ಥರು ಕುರಿಗಳನ್ನು ಕುರಿಗಳ ಆಹಾರವನ್ನು ಮತ್ತು ನೀರನ್ನು ಹರಿಸುತ್ತಾ ಗ್ರಾಮಕ್ಕೆ ಬಂದು ಗ್ರಾಮದ ಮಧ್ಯದಲ್ಲಿರುವಂಥ ಸ್ಥಳದಲ್ಲಿ ಅವರು ಬೀಡು ಬಿಟ್ಟಾಗ ತಾಯಿ ನೆಲೆಸಿರುವುದು ಅವರಿಗೆ ಗೋಚರ ಇರುವುದಿಲ್ಲ. ಆ ಮರಿಗಳನ್ನು, ಕುರಿ ಮರಿಗಳನ್ನು ಆ ಗೊಪ್ಪದಲ್ಲಿ ಜೊಲ್ಲೆಯಲ್ಲಿ ಕವುಚಿರ್ತಾರೆ. ಆ ಕುರಿ ಮಂದಿ ಮಲಗಿದಂಥ ಎಲ್ಲ ಕುರಿಗಳು ಮೇಲೆ ಹೆದ್ದಾಳದಂತೆ ಅಲ್ಲಿ ಮಲಗಿದ್ದಾಗ ಅವರಿಗೆ ಭಯ ಆಗ್ತದೆ. ತಮ್ಮ ಕುರಿಗಳು ಮೇಲೇಳಲಿಲ್ಲವೆಂದು ಅಂದಿನ ದಿನ ಶಾಸ್ತ್ರೋಕ್ತವಾಗಿ ಕೇಳಿದಾಗ ಆದಿಶಕ್ತಿ ಚೌರಿಗೆ ಲಕ್ಕಮ್ಮ ದೇವಿ ಅದರ ಕಾರ್ಯವನ್ನು ನೀವು ನಡೆಸಿಕೊಂಡು ಹೋದರೆ, ಅದರ ಕಾಯಕಲ್ಪವನ್ನು ನೀವು ಮಾಡಿದರೆ ಎಲ್ಲ ಕುರಿಗಳು ಎದ್ದು ನಿಲ್ಲುತ್ತವೆ, ನಿಮಗೆ ಒಳಿತಾಗುತ್ತಿದೆ ಎಂದು ಆ ತಾಯಿ ಕಾರ್ಯವನ್ನು ನೀವು ನಡೆಸಬೇಕೆಂದು ಶಾಸ್ತ್ರದಲ್ಲಿ ಹೇಳಿದಾಗ ಅವರು ಹೊಸದುರ್ಗ ತಾಲೂಕು ಮೆಣಸನೋಡಿನಲ್ಲಿ ಹೋಗಿ ಗಣಿಯಲ್ಲಿ ಕೇಳಿದಾಗ ಆ ಕಾರ್ಯವನ್ನು ಆ ಆಲಮತಸ್ಥರಾದಂಥ ಹೊಸಮಳಲಿ ಮತ್ತು ಹಳೆಮಳಲಿಯ ಭಕ್ತರು, ಕುರಿಯನ್ನು ತಂದಂಥ ಭಕ್ತರು ಅಂದಿನಿಂದ ಇಂದಿನವರೆಗೆ ಯಾವುದೇ ಆಡಂಬರವಿಲ್ಲದೆ ಕ್ವಾರಿಗೋ ಎಂಬ ಒಬ್ಬ ಭಕ್ತ.
ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದಲ್ಲಿ ಮಡಿವಾಳ ಸಮಾಜದಿಂದ ಮಾಚಿದೇವರ ಮೂರ್ತಿಯನ್ನು ಶಾಸಕ ರಾಜ ವೆಂಕಟಪ್ಪ ನಾಯಕ ಅನಾವರಣಗೊಳಿಸಿದರು.
ಶಾಸಕ ಹಂಪಯ್ಯ ನಾಯಕ ಪುತ್ರ ವಕೀಲ್ ಶಿವರಾಜ್ ನಾಯಕ ಮಾತನಾಡಿ, ಮಡಿವಾಳ ಸಮಾಜದವರು ಹಿಂದುಳಿಯಬಾರದು, ಯಾಕಂದ್ರೆ ತಮ್ಮ ಮಕ್ಕಳಿಗೆ ಶಿಕ್ಷಣ ನೀಡಿದಾಗ ಮಾತ್ರ ಮುಂದುವರಿಯಲು ಸಾಧ್ಯ. ನಿಗಮದ ಮೂಲಕ ಮಡಿವಾಳ ಮಾಚಿದೇವ ಅಭಿವೃದ್ಧಿ ಸರ್ಕಾರ ನಾನಾ ಸೌಲಭ್ಯ ಕಲ್ಪಿಸಿದ್ದು, ಹೀಗಾಗಿ ಸಮಾಜದವರು ಮುಂದೆ ಬಂದು ಸೌಲಭ್ಯ ಪಡೆಯಬೇಕು ಅಂತ ತಿಳಿಸಿದರು.
ಈಗಾಗಲೇ ಹಲವಾರು ಪೂಜ್ಯರು, ಎಂ ಸತ್ಯಪ್ಪ ಸರು, ಮಾಜಿ ಶಾಸಕರು, ಮುಖಂಡರು ಕೂಡ ಎಲ್ಲ ಮಡಿವಾಳ ಸಮಾಜದ ಬಗ್ಗೆ ಎಲ್ಲ ಎಳೆ ಎಳೆಯಾಗಿ ಬಿಟ್ಟಿದ್ದಾರೆ. ಈಗಾಗಲೇ ಟೈಮ್ ಬಹಳಷ್ಟಾಗಿದೆ, ಸಮಯ ಜಾಸ್ತಿ ಹೇಳ್ಕೊಂಡು ಕೂತ್ರು ಕೂಡ ಇನ್ನ ಹಲವಾರಿದೆ. ಇಷ್ಟೇ ನಾವು ಪ್ರಮುಖವಾಗಿ ನೇರ ಒಂದು ಘಟನೆ ಬಂದ್ರೆ ನಿಮ್ಮ ಜನ ಕೂಡ ಕರ್ತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅಂತ ರಾಮಾಯಣ ಸಾಮ್ರಾಜ್ಯದಲ್ಲಿ ಕೂಡ ರಾಮ ಸೀತೆಯರು ಇರ್ತಕ್ಕಂಥ ಸಾಮ್ರಾಜ್ಯದಲ್ಲಿ ಕೂಡ ನೀವು ಕಾಯಕ ಯೋಗ್ಯ ನಿಶ್ಚಿತ ಮಾಡ್ಕೊಂತ ಬಂದಿದ್ದೀರಿ. ಹೀಗಾಗಿ ನೀವು ಅನಾಥ ಕಾಲೇಜಲ್ಲಿ ಕೂಡ ನಿಮ್ಮ ಜನಾಂಗ ಭಾರತದಲ್ಲಿ ಇದೆ ಅಂತೇಳಿ ನಮ್ಮ ಭಾರತ ದೇಶದಲ್ಲಿ ನಿಮ್ಮ ಹೆಜ್ಜೆ ಗುರುತು ತೋರಿಸ್ಕೊಡ್ತಾವೆ ಮಡಿವಾಳ ಸಮಾಜ. ಹೀಗಾಗಿ ಆ ನೀವೆಲ್ಲರೂ ಕೂಡ ಇಡೀ ದೇಶದಾದ್ಯಂತ ಎಲ್ಲ ಕೂಡ ಇದೆ. ನಿಮ್ಮ ಕಾಯಕವೇನು ಅದೇ ಕೆಲಸವನ್ನಾಗಿ ಅದರಲ್ಲೇ ನಿಷ್ಠೆ ಶ್ರದ್ಧೆ ಇಟ್ಟು ಇದು ಕೂಡ ನಂಬಿಕೆ ಉಳಿಸ್ಕೊಂಡು ಬಂದಿದ್ದೀರಿ. ಹೀಗಾಗಿ ಇಂಥ ಒಂದು ಸಮಾಜ ಇದು ಒಗ್ಗಟ್ಟಾಗಿ ಒಂದು ಮೂರ್ತಿ ಮಾಚಿದೇವರ ಮೂರ್ತಿಯನ್ನು ಅನಾವರಣಗೊಳಿಸಿ ಈ ಜಯಂತಿ ಈ ಕಾರ್ಯಕ್ರಮಕ್ಕ ಆ ಮಾಡಿದ್ರೆ ತುಂಬಾ ಸಂತೋಷದಾಯಕ. ಅದೇ ರೀತಿ ಎಲ್ಲಾ ಸಮಾಜದ ಅಧ್ಯಕ್ಷರು ಪದಾಧಿಕಾರಿಗಳು ಕೂಡ ಆಹ್ವಾನಿಸಿದ್ದೇವೆ. ಅದು ಕೂಡ ತುಂಬಾ ಆ, ಸಂತೋಷದಾಯಕ. ಹೀಗಾಗಿ.
ಅನ್ನಭಾಗ್ಯ ಯೋಜನೆಯ ಎಲ್ಲ ಕಂತಿನ ಹಣ ಬಿಡುಗಡೆ ಆಗಿದೆ. ರಾಜ್ಯ ಸರ್ಕಾರದಲ್ಲಿ ಅನುದಾನಕ್ಕೆ ಯಾವುದೇ ಕೊರತೆ ಇಲ್ಲ ಅಂತ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ಕೋಲಾರದಲ್ಲಿ ತಿಳಿಸಿದ್ದಾರೆ. ಅಕ್ಕಿ ಕೊಡೋದಾಗಿ ಹೇಳಿದ ಕೇಂದ್ರ ಸರ್ಕಾರ ಮೊದಲು ಅಕ್ಕಿ ಕೊಡಲಿಲ್ಲ, ಅದಕ್ಕಾಗಿ ಹಣ ನೀಡಿದ್ವು. ಇದೀಗ ಅಕ್ಕಿ ಕೊಡೋದಾಗಿ ನಮ್ಮವರೇ ಆದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮುಂದೆ ಬಂದಿದ್ದಾರೆ. ಎರಡು ಪಾಯಿಂಟ್ ಒಂದು ಸೊನ್ನೆ ಲಕ್ಷ ಮೆಟ್ರಿಕ್ ಟನ್ ತೂಕದ ಅಕ್ಕಿ ಪ್ರತಿ ತಿಂಗಳು ಬೇಕಿದೆ. ಈಗಾಗಲೇ ಹಣ ನೀಡಿದ್ದೇವೆ. ರಾಜ್ಯದ ಸುಮಾರು ನಾಲ್ಕು ಕೋಟಿ ಜನರಿಗೆ ಅಕ್ಕಿ ಸಿಗಲಿದೆ. ರಾಜ್ಯ ಬಜೆಟ್ಗೆ ಅನುದಾನ ಕೊರತೆ ಇಲ್ಲ. ಗೃಹಲಕ್ಷ್ಮಿ ಹಣ ಹಂತ ಹಂತವಾಗಿ ಸಿಗಲಿದೆ. ಇನ್ನು ಕೋಲಾರ ಡಿಸಿಸಿ ಬ್ಯಾಂಕ್ ಚುನಾವಣೆ ವಿಳಂಬಕ್ಕೆ ಬೇಸರ ವ್ಯಕ್ತಪಡಿಸಿ ನ್ಯಾಯಾಲಯ ವ್ಯಾಜ್ಯ ಮುಗಿದಿದ್ರೆ ಕೂಡಲೇ ಚುನಾವಣೆ ನಡೆಸಬೇಕು. ಕೋಲಾರ ಡಿಸಿಸಿ ಬ್ಯಾಂಕ್ನಿಂದ ಸಾವಿರಾರು ಮಹಿಳೆಯರಿಗೆ ಅನುಕೂಲವಾಗಿದೆ. ಸಾಲ ಪಡೆದವರು ಸರಿಯಾಗಿ ಕಂತು ಕಟ್ಟಿದ್ದಾರೆ. ಈ ಬಗ್ಗೆ ಜಿಲ್ಲಾಡಳಿತ ಕ್ರಮ ವಹಿಸಬೇಕು ಅಂತ ತಿಳಿಸಿದರು. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ.
ದುಡ್ಡು ರಿಲೀಸ್ ಆಗಿದೆ. ಹಿಂದಿನ ಎರಡು ತಿಂಗಳು ಕೊಡಬೇಕಾಯ್ತು, ಅದು ಕೂಡ ರಿಲೀಸ್ ಆಗಿದೆ. ಈ ತಿಂಗಳಿಂದ ಹತ್ತು ಕೆ ಜಿನೇ ಅಕ್ಕಿನೇ ಕೊಡ್ತಾ ಇದ್ದೀವಿ. ಈ ತಿಂಗಳು ಮತ್ತು ಮಾರ್ಚ್ ಎರಡೂ ಕೂಡ ಮಾರ್ಚ್ ಹತ್ತು ಹದಿನೈದರೊಳಗಡೆ ಅಕ್ಕಿ ಕೊಡೋ ತೀರ್ಮಾನ ಕೊಟ್ಟಿದ್ದೀವಿ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಕ್ಕಿ ಏನು ವಚನ ಕೊಟ್ಟಿದ್ದೀವಿ, ಆ ಸರ್ಕಾರ ಕೊಡಲಿಲ್ಲ, ನಿಮಗೂ ಗೊತ್ತಿದೆ, ಕೇಂದ್ರ ಸರ್ಕಾರ ಅವಾಗ ಕೊಡಲಿಲ್ಲ. ಕೊಟ್ಟಿದ್ರೆ ಆಗ ಕೊಡ್ತಿದ್ವಿ ನಾವು. ಡಿ ಬಿ ಟಿ ಹಣ ಕೊಡೋ ಸಂದರ್ಭನೇ ಇರಲಿಲ್ಲ. ಇವತ್ತು ಅವರು ಅಕ್ಕಿ ಕೊಡ್ತೀವಿ ಅಂತ ನಮ್ಮ ನಮ್ಮವರೇ ಆದ ಮಂತ್ರಿಗಳು ಪ್ರಹ್ಲಾದ್ ಜೋಶಿ ಅವರು ಮುಂದೆ ಬಂದಿದ್ದಾರೆ. ಆದ್ದರಿಂದ ಅಕ್ಕಿ ತಗೊಳ್ಳೋದಕ್ಕೆ ನಾವು ಏರ್ಪಾಟು ಮಾಡಿದ್ದೀವಿ. ಈಗಾಗಲೇ ಹಣ ಕೂಡ ಸಂದಾಯ ಮಾಡಿದ್ದೀವಿ. ಎರಡು ಲಕ್ಷ ಹತ್ತು ಸಾವಿರ ಮೆಟ್ರಿಕ್ ಟನ್ನನ್ನು ಪ್ರತಿ ತಿಂಗಳು ಬೇಕಾಗ್ತದೆ, ಅಷ್ಟನ್ನು ಕೂಡ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಎರಡು ಲಕ್ಷ ಹತ್ತು ಸಾವಿರ ಮೆಟ್ರಿಕ್ ಟನ್ನನ್ನು ನಾವು ಇಲ್ಲಿ ಸುಮಾರು ನಾಲ್ಕು ಕೋಟಿಗಿಂತ ಹೆಚ್ಚು ಜನರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಅಕ್ಕಿಯನ್ನು.
ಬೆಳೆ ಬೆಳೆಯಲು ಮಾಡಿದ್ದ ಸಾಲ ತೀರಿಸಲಾಗದೆ ಖಾಸಗಿ ಸಾಲಗಾರರ ಕಾಟಕ್ಕೆ ಮನನೊಂದು ರೈತ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಕೋಲಾರ ಜಿಲ್ಲೆಯ ಕೊತ್ತೂರು ಗ್ರಾಮದಲ್ಲಿ ನಡೆದಿದೆ. ಮೂರು ಎಕರೆ ಜಮೀನಿನಲ್ಲಿ ಬೆಳೆಗಾಗಿ ಬರೋಬ್ಬರಿ ಇಪ್ಪತ್ತು ಲಕ್ಷ ಸಾಲ ಮಾಡಿದ್ರು. ಟೊಮ್ಯಾಟೊ, ಬೀನ್ಸ್, ಆಲೂಗೆಡ್ಡೆ ಬೆಳೆಗಾಗಿ ಸಾಲ ಮಾಡಿದ್ದು ಬೆಳೆಯಿಂದಾಗಿ ರೈತನಿಗೆ ಲಾಭವೂ ಸಿಕ್ಕಿಲ್ಲ. ಜೊತೆಗೆ ನಾಲ್ಕು ಬ್ಯಾಂಕ್ಗಳಲ್ಲಿ, ಖಾಸಗಿ ಕೈ ಸಾಲ ಫೈನಾನ್ಸ್ಗಳಲ್ಲಿ ಸಾಲ ತೆಗೆದುಕೊಂಡಿದ್ದ ಹಿನ್ನೆಲೆ ಸಾಲ ವಾಪಸ್ ನೀಡುವಂತೆ ಸಾಲಗಾರರು ನಿಂದಿಸಿದ್ದಾರೆ. ಇದರಿಂದ ಮನನೊಂದಿದ್ದ ಚಂದ್ರಪ್ಪ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಸ್ಥಳಕ್ಕೆ ಪೊಲೀಸರು ಮತ್ತು ಕಂದಾಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಂತರ ಮೃತರ ಅಂತ್ಯಕ್ರಿಯೆ ನೆರವೇರಿತು. ಈ ಬಗ್ಗೆ ನಂಗಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹರ್ಷವರ್ಧನ್, ಅಮೋಘ್ ಟಿವಿ, ಕೋಲಾರ. ದೇವನಹಳ್ಳಿ ಪಟ್ಟಣದ ಕೊರಚರಪಾಳ್ಯ ಸರ್ಕಾರಿ ಶಾಲಾ ಆವರಣದಲ್ಲಿ ಶತಮಾನೋತ್ಸವ ಸಂಭ್ರಮದ ಪೂರ್ವಭಾವಿ ಸಭೆ ಆಯೋಜಿಸಲಾಗಿತ್ತು. ದೇವನಹಳ್ಳಿ ಪಟ್ಟಣದ ಕೊರಚರಪಾಳ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲಾ ಆವರಣದಲ್ಲಿ ನಡೆದ ಶಾಲೆ ಶತಮಾನೋತ್ಸವ ಸಂಭ್ರಮದ ಪೂರ್ವಭಾವಿ ಸಭೆಯಲ್ಲಿ ಮಾಜಿ ಶಾಸಕ ಚಂದ್ರಣ್ಣ ಮಾತನಾಡಿ, ದೇವನಹಳ್ಳಿಗೆ ತನ್ನದೇ ಆದ ಇತಿಹಾಸವಿದೆ. ಟಿಪ್ಪು ಹುಟ್ಟಿದ ಸ್ಥಳ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇತಿಹಾಸ ಪ್ರಸಿದ್ಧ ಶ್ರೀ ವೇಣುಗೋಪಾಲ ಸ್ವಾಮಿ ಲಕ್ಷದೀಪೋತ್ಸವ, ಹೀಗೆ ಹಲವು ವೈಭವ ವೈಭವೀಕರಿಸಿದ ಸಂಗತಿಗಳು ಇದೆ. ಶಾಲೆಗೆ ಶತಮಾನೋತ್ಸವ ತುಂಬಿದ್ದು ಅದಕ್ಕೆ ಒಂದು ಬೃಹತ್ ಕಾರ್ಯಕ್ರಮ ಮಾಡಲು ಮುಂದಾಗಿರುವ ಸಮಿತಿಗೆ ನಮ್ಮೆಲ್ಲರ ಸಹಕಾರ ಮುಖ್ಯ. ಎಲ್ಲರೂ ಕೈ ಜೋಡಿಸಿ ಕಾರ್ಯಕ್ರಮ ಯಶಸ್ವಿಗೆ ಭಾಗಿಯಾಗಿ ಅಂತ ತಿಳಿಸಿದರು. ಶತ
ನಾವು ಇವತ್ತು ಪ್ರಶ್ನೆ ಇಲ್ಲ ಇಲ್ಲಿ. ಯಾಕೆಂದ್ರೆ ಒಂದು ಇತಿಹಾಸ ದೇವನಹಳ್ಳಿ ಕ್ಷೇತ್ರದಿದೆ, ಅರ್ಥ ಮಾಡ್ಕೊಳ್ಳಿ ನೀವು. ಟಿಪ್ಪು ಹುಟ್ಟಿದ ಯಾವ ಊರು? ದೇವನಹಳ್ಳಿ. ವೇಣುಗೋಪಾಲ ಸ್ವಾಮಿ ಲಕ್ಷ ದೀಪೋತ್ಸವ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಯಾವ ಊರು? ಇದು ದೇವನಹಳ್ಳಿ. ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಪ್ರಪಂಚದ ಕಟ್ಟ ಕಡೆ ಊರಿಗೂ ಕೊಟ್ಟಿರ್ತಕ್ಕಂಥದ್ದು ಯಾವ್ದಾದ್ರು ಊರಿದ್ರೆ ಅದು ದೇವನಹಳ್ಳಿ. ಅರ್ಥ ಮಾಡ್ಕೊಳ್ಳಿ, ಎಲ್ಲ ಶಕ್ತಿ ಇರ್ತಕ್ಕಂಥ ದೇವನಹಳ್ಳಿಗೆ, ಅದರಲ್ಲಿರ್ತಕ್ಕಂಥ ಈ ಶಾಲೆಗೆ ನಾವು ಕೊಡಬೇಕಾಗಿರ್ತಕ್ಕಂಥ ಆದ್ಯತೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು. ಬೇಕಾದಷ್ಟು ಖರ್ಚು ಮಾಡ್ತೀವಿ ನಾವು, ಬೇಕು ಬೇಕಾದಷ್ಟು ನಾವು ಖರ್ಚುಗಳನ್ನು ಮಾಡಿದ್ದೀವಿ. ನಾವು ಚೆನ್ನಾಗಿರೋದಕ್ಕೆ ಬಹುಶಃ ಉದಾಹರಣೆ ನಮ್ಮ ವೆಂಕಟೇಶ್ ಬಹಳ ಹೇಳೋದು, ಅವರಪ್ಪ ನಾವೆಲ್ಲ ಕೂಡ ನೆನೆಸ್ಕೊಳ್ಬೇಕಾಗ್ತದೆ. ನಾವು ಓದ್ಬೇಕಾದ್ರೆ ಕೋರ್ಲೆಯಿಂದ ಒಬ್ಬರು ಕೃಷ್ಣಮೂರ್ತಿಗಳು ಅಂತ ಬರೋದು. ನನಗೆ ಹೆಡ್ ಮಾಸ್ಟರ್, ಅಲ್ಲಿ ಇಲ್ಲಿ ಹೆಡ್ ಮಾಸ್ಟರ್ ಇಲ್ಲ.
ಅವರು ನಮ್ಮ ಮನೇಲಿ ಪಾಠಕ್ಕೆ ಬರೋರು. ಅವರು ನಮ್ಮ ನಾವು ನೇಮಕ ಮಾಡಿದ್ರು ಒಂದು ಇಪ್ಪತ್ತು ಜನ ಅಲ್ಲಿ ಬರೋರು ಎಲ್ಲ ಆ ಕಡೆ ಕೆಳಗಡೆಯಿಂದ ಎಲ್ಲ ಸೇರಿ ಒಂದು ಇಪ್ಪತ್ತು ಜನ ಪಾಠಕ್ಕೆ ಮಾಡ್ತಾರೆ. ಇವತ್ತು ಅದೇ ನಮ್ಮ ಕಳೆದಾಗಿದೆ. ನಮ್ಮ ನಾರಾಯಣಪ್ಪನವರು ಇಲ್ಲಿ ಇಲ್ಲ ಅಂತ ಇಲ್ಲ ಅನ್ಸುತ್ತಲ್ಲ ನಾರಾಯಣಪ್ಪನವರು.
ಶತಮಾನೋತ್ಸವ ಸಮಿತಿಯ ಮುಖ್ಯಸ್ಥ ಗಂಗಾಧರಪ್ಪ ಮಾತನಾಡಿ, ನಮ್ಮ ವ್ಯಾಸಂಗದ ಸಮಯದಲ್ಲಿ ದೇವನಹಳ್ಳಿ ಇಷ್ಟು ಅಭಿವೃದ್ಧಿ ಆಗಿರಲಿಲ್ಲ, ಯಾವುದೇ ಭೇದ ಭಾವ ಇರಲಿಲ್ಲ. ಶಿಕ್ಷಣ ಕಲಿಸುವುದು ಒಂದೇ ಮಾನವೀಯತೆ, ಮನುಷ್ಯತ್ವ ಕಲಿಸುವ ಗುರಿಯಾಗಿತ್ತು. ಇಂದಿನ ಪರಿಸ್ಥಿತಿಯು ಶಿಕ್ಷಣ ಸಂಸ್ಥೆಗಳು ವ್ಯಾಪಾರಿ ಕೇಂದ್ರವಾಗಿದೆ. ಆದರೂ ಈ ಶಾಲೆಗೆ ನೋಂದಣಿ ಸಂಖ್ಯೆಯಲ್ಲಿ ಕಡಿಮೆ ಆಗಿಲ್ಲ. ಎಷ್ಟೇ ಮಕ್ಕಳಿಗೆ ದಾಖಲಾತಿ ದೊರೆಯದೆ ಬೇರೆ ಶಾಲೆಗಳಿಗೆ ಸೇರ್ತಾ ಇದ್ದಾರೆ. ಆದ್ದರಿಂದ ಸರ್ಕಾರಿ ಜಾಗ ದೊರೆತರೆ ಸಚಿವರೊಂದಿಗೆ ಚರ್ಚಿಸಿ ಮತ್ತೊಂದು ಕಟ್ಟಡ ನಿರ್ಮಾಣ ಮಾಡಬಹುದು ಅಂತ ಸಲಹೆ ನೀಡಿದರು.
ಈ ಶಾಲೆ ನಮಗೆ ಅಂದ್ರೆ ಎಲ್ಲರೂ ಕೂಡ ಅವಾಗ ಬಡತನ, ಈಗ ಅವಲೇ ಕುಮಾರ್ ಹೇಳ್ತಾ ಇದ್ದಾರೆ, ಈ ಪ್ರತಿಯೊಬ್ರು ಕೂಡ ಆ ಸ್ಟೇಜ್ ಅಲ್ಲಿ ಇದ್ದವ್ರೆ. ಇಲ್ಲಿ ಆವಾಗ ದೇವರಹಳ್ಳಿ ಹಿಂಗೇನು ದೇವರಹಳ್ಳಿ ಇರ್ಲಿಲ್ಲ. ಆವಾಗ ದೇವರಹಳ್ಳಿ ಅಂದ್ರೆ ದೇವರಹಳ್ಳಿ, ದೇವರಹಳ್ಳಿ ಅಂದ್ರೆ ಎಂಟೈರ್ ದೇವರಹಳ್ಳಿ ಇರೋರೆಲ್ಲ ನಮ್ಮವರೇ, ಈ ತರ ಒಂದು ಭಾವನೆ. ಈಗ ಎಲ್ಲ ಅವ್ರವ್ರ ಫ್ಯಾಮಿಲಿ ಅವ್ರವ್ರ ಫ್ಯಾಮಿಲಿ, ದೊಡ್ಡ ದೊಡ್ಡವ್ರು ಇರೋರು, ನಾವು ಹುಡುಗರ ಜೊತೆ ಇರ್ತಾ ಇದ್ವಿ, ದೊಡ್ಡವ್ರು ದೊಡ್ಡವ್ರ ಜೊತೆ ಇರ್ತಾ ಇದ್ವಿ, ಎಲ್ಲ ಒಂದು ಫ್ಯಾಮಿಲಿ ತರ ಇರ್ತಾ ಇದ್ವಿ. ಬಿಟ್ರೆ ಯಾವ್ದೂ ಕೂಡ ಆ ಕಡೆ ಕಾಲೋನಿ ಈ ಕಡೆ ಕಾಲೋನಿ ಅದು ವರ್ಷದ ಏನೂ ಕೂಡ ಅವಾಗ ಯಾವ್ದು ಜಾತಿ ಮತ ಏನೇನೂ ಕೂಡ ಇರ್ಲಿಲ್ಲ, ಯಾವತ್ತೂ ಇರ್ಲಿಲ್ಲ. ಈ ಶಾಲೆಯಲ್ಲಿ ಅದು ನಮ್ಗೆ ಕಲ್ಸೂ ಇಲ್ಲ, ಯಾರಿಗೂ ಕಲ್ಸಿಲ್ಲ. ಶಾಲೆಯಲ್ಲಿರೋರು ಯಾರಿಗೂ ಅವರು ಮುಸ್ಲಿಮ್ಸು ಇವರು ಹಿಂದೂ ಅದು ಏನೂ ಕೂಡ ಕಲಿಸದೇ ಇರ್ತಕ್ಕಂಥ ಒಂದೇ ಭಾಷೆ ಕಲಿಸಿರ್ತಕ್ಕಂಥ ಒಂದೇ ಒಂದು ಭಾಷೆ ಅಂದ್ರೆ ಅದು ಮಾನವೀಯತೆ ಭಾಷೆ, ಮನುಷ್ಯತ್ವದ ಭಾಷೆ. ಅದನ್ನ ಯಾರು ಆ, ಕಷ್ಟ ಅಂದಾಗ ಹೆಲ್ಪ್ ಮಾಡ್ತಕ್ಕಂಥ ಒಂದು ಭಾಷೆಯನ್ನ ಏನಾರು ಒಂದು ಎಲ್ಲಾನ ನಡೀತಾ ಇದ್ರೆ, ಸಮಾರಂಭ ನಡೀತಾ ಇದ್ರೆ, ಏನಾರು ಆದ್ರೆ ನನ್ನ ಕೈಲಾದ ಏನು ಆಗ್ಲಿಲ್ಲ ಅಂದ್ರೆ ಒಂದು ಬೆಂಚ್ ಎತ್ತಾಕಣ, ಒಂದ್ ಚೇರ್ ಎತ್ತಾಕಣ, ಒಂದ್ ಕೆಲಸ ಮಾಡೋಣ, ಇದನ್ನ ಕಲ್ಸಿರ್ತಕ್ಕಂಥದ್ದು ಈ ಶಾಲೆ. ನಮ್ಗೆ ಅಷ್ಟೇ ಹೇಳ್ಬೇಕಾದ್ರೆ ಇನ್ನೇನು ಇಲ್ಲ. ಹಾಗಾಗಿ ಇದು ನಮ್ಗಿರ್ತಕ್ಕಂಥ ಒಂದು ಅವಕಾಶ ಉಪಯೋಗಿಸ್ಕೊಳ್ಳೋಣ, ಒಂದು ಒಳ್ಳೆ ಕಾರ್ಯಕ್ರಮ ಮಾಡೋಣ, ಶಾಲೆ ಅಭಿವೃದ್ಧಿ ಬಗ್ಗೆ ಕೊಡೋಣ. ಅವರೊಂದು ಫೀಲ್ಡ್ ಅನ್ನ ಹೇಳಿದ್ರು. ಈಗ ಮೊನ್ನೆ ಸೆವೆನ್ ಏರ್ಪೋರ್ಟ್ನವರು ಕೂಡ ಇನ್ನ ಸುಮಾರು ಒಂದು ಎಂಟರಿಂದ ಹತ್ತು ಕೋಟಿ ಖರ್ಚು ಮಾಡಿ ಅವರ ಒಳ್ಳೆ ಒಳ್ಳೆ ಶಾಲೆ ಮಾಡ್ತೀನಿ ಅಂತ ಹೇಳೋ ಹೇಳಿದ್ದಾರೆ. ಹೀಗಾಗಿ ಜಾಗ ಇದ್ರೆ ಅವರು ಶಾಲೆ ಕಟ್ಕೊಡ್ತಾರೆ. ಇದಕ್ಕೆ ಈಗ ಶಾಲೆ ಎಷ್ಟು ಜನ ಸರ್ ಮಕ್ಕಳಿರೋದು? ಐವತ್ತ ನಾನೂರು ಜನ ಏನೋ ಇದ್ದಾರೆ ಇಲ್ಲಿ. ಇನ್ನೂ ಇನ್ನೂರು ಜನ ಮುನ್ನೂರು ಜನ ವಾಪಸ್ ಹೋಗ್ತಾ ಇದ್ದಾರೆ, ಅಂದ್ರೆ ಅಡ್ಮಿಷನ್ ಸಿಗದೆ. ಆ ಥರದ್ದು ಏನಾದ್ರು ಒಂದು ಅವಕಾಶ ಕೊಟ್ರೆ ಒಂದು ಮಾಡಿದ್ರೆ ಆಗ್ತದೆ. ಅದನ್ನು ಕೂಡ ದೊಡ್ಡವರೆಲ್ಲ ಒಂದೇನಾದ್ರು ತೀರ್ಮಾನ ಮಾಡಿ ಮಾಡಿದ್ರೆ ಆಗುತ್ತೆ.
ಸಭೆಯಲ್ಲಿ ಮುಖಂಡರಾದ ಜಗನ್ನಾಥ್, ಮುನಿರಾಜು, ಕುದೂಸ್, ಶ್ರೀರಾಮಯ್ಯ, ಬಾಲರಾಜು ಹಾಗೂ ಹಲವು ನಾಯಕರು ಮತ್ತು ಹಳೆ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. Akshay V, Amoggh T V, Devanahalli. ಬೆಳಗಾವಿಯಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ನಡೆದಿರುವ ವಿಚಾರವಾಗಿ ಎನ್ಡಬ್ಲ್ಯೂ ಕೆಎಸ್ಆರ್ಟಿಸಿ ನಿಗಮ ಅಧ್ಯಕ್ಷ ರಾಜು ಕಾಗೆ ಪ್ರತಿಕ್ರಿಯಿಸಿದ್ದಾರೆ. ಕಂಡಕ್ಟರ್ ಮೇಲೆ ಹಲ್ಲೆ ನಡೆದಿರುವ ವಿಚಾರವಾಗಿ ಎನ್ಡಬ್ಲ್ಯೂ ಕೆಎಸ್ಆರ್ಟಿಸಿ ನಿಗಮ ಅಧ್ಯಕ್ಷ ರಾಜು ಕಾಗೆ ಮಾತನಾಡಿ, ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಆಗಲಿ. ಈಗಾಗಲೇ ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಿಳಿಸಿದ್ದೇನೆ. ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಆಗುತ್ತೆ ಅಂತ ಭರವಸೆ ನೀಡಿದರು.
ಗಮನಕ್ಕೆ ಬಂದೈತದ. ನಿನ್ನ ನಾನು ಅಲ್ಲಿಯ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಮಾತಾಡಿ ಯಾರು ನಮ್ಮ ಮೇಲೆ ಹಲ್ಲೆ ಮಾಡಿದಾರೋ ಕಾನೂನು ಪ್ರಕಾರ ಕ್ರಮ ತಗೋಬೇಕು. ಜಿಲ್ಲಾಧಿಕಾರಿಗೆ, ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಅವ್ರ ಮೇಲೆ ಕ್ರಮ ಹಂಡ್ರೆಡ್ ಪರ್ಸೆಂಟ್ ಆಗ್ತೈತಿ.
ಸರ್, ಬಸ್ ಬಂದ್ ಮಾಡತ್ತಾರ ಸರ್ ಮಹಾರಾಷ್ಟ್ರ ಕರ್ನಾಟಕದಾಗ, ಅದಕ್ಕೆ ಏನು ಸರ್?
ಅದು ನಮ್ಮ ಒಬ್ಬ ಯಾರೋ ಒಬ್ಬ ಡ್ರೈವರ್ಗೆ ಅಲ್ಲಿ ಮಸಿ ಬ ಬಳದಿದ್ದಾರೆ ಎಲ್ಲಿ ದಾವಣಗೆರೆನೋ ಬೆಂಗಳೂರಲ್ಲಿ. ಅದನ್ನು ಮಾಡ್ರೆ ಮತ್ತೆ ಅವರು ಮಾಡೋರು ರೊಚ್ಚಿಗಳು ಅವ್ರಿಗೆ ಸುಮ್ಮನೆ ಅದು ಯಾವ ಬಡ್ದೈತಲ್ಲ, ಅವ್ನು ಶಿಕ್ಷೆ ಆದಿತ್ತಲ್ಲ. ಅದು ಸ್ವಲ್ಪ ಇತ್ಯರ್ಥ ಐತಿ. ನನಗೇನು ಸರಿಯಾದ ಮಾಹಿತಿ ಎಲ್ಲ ನೋಡ್ತೀನಿ ನಾನು.
ಸರ್, ಬೆಳಗಾವಿಯಲ್ಲಿ ಸಂಬಂಧಪಟ್ಟಂತೆ ಕಂಡಕ್ಟರ್ ಮೇಲೇ ಪೋಕ್ಸೋ ಕೇಸ್ ದಾಖಲಾಗಿದೆ ಸರ್.
ಹಾಂ,
ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಂತ?
ನನಗೆ ಮಾಹಿತಿ ಇಲ್ಲ, ಕೇಳ್ಕೊಂಡು ಹೇಳ್ತೇನೆ. ಓಕೆ.
ಅದೆಷ್ಟು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.